ತಲಪಾಡಿಯ ಸ್ವಾಮಿ ಕೃಪಾ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ರಿಜಿಸ್ಟ್ರೇಟ್ ಮತ್ತು ಹ್ಯೂಮನ್ ವೆಲ್ಫೇರ್ ಅಸೋಸಿಯೇಷನ್ ತಲಪಾಡಿ ಇದರ ಜಂಟಿ ಆಶ್ರಯದಲ್ಲಿ ತಲಪಾಡಿಯ ದಿವಂಗತ ಐತಪ್ಪ ರೈ ವೇದಿಕೆಯಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು ಧ್ವಜಾರೋಹಣವನ್ನು ನಿವೃತ್ತ ಸೇನಾನಿ ಕ್ಯಾಪ್ಟನ್ ಮಾಧವ ಶೆಟ್ಟಿ ತಲಪಾಡಿ ನೆರವೇರಿಸಿ ಮಾತನಾಡಿದರು ನಾನು ಮೊದಲು ನಾಲ್ಕನೇ ವರ್ಷ ನಾಲ್ಕು ವರ್ಷಗಳ ಬಾಳ ಇದರಲ್ಲಿ ಆ ಸಮಯದಲ್ಲಿ ಸ್ವಾತಂತ್ರ್ಯ ಹಾಗೂ ಮೊದಲು ನಾಲ್ಕನೇ ಸ್ವಾತಂತ್ರ್ಯ ಆ ಸಮಯದಲ್ಲಿ ಇವರ ಪೊಲೀಸರವರ ಜಾಸ್ತಿ ಮುಖ್ಯ ಅತಿಥಿಗಳಾಗಿ ತಲಪಾಡಿ ವ್ಯಾಯಾಮಶಾಲೆಯ ಅಧ್ಯಕ್ಷರಾದ ಅಶೋಕ ರೋಡ್ ಹ್ಯೂಮನ್ ವೆಲ್ಫೇರ್ ತಲಪಾಡಿ ಅಧ್ಯಕ್ಷರಾದ ಸಂಶುದೀನ್ ತಲಪಾಡಿ ಸಾಮಾಜಿಕ ಕಾರ್ಯಕರ್ತರಾದ ಅಬ್ದುಲ್ ಖಾದರ್ ಬಿಎಸ್ ಎಸ್ ಇಸ್ಮಾಯಿಲ್ ತಲಪಾಡಿ ಗಡಿನಾಡು ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಸಿದ್ದಿಕ್ ತಲಪಾಡಿ ದುಬೈಯ ಉದ್ದಿಮಿಯಾದ ಮೊಹಮ್ಮದ್ ಹಸನ್ ಶ್ರೀಮಾತಾ ಮಹಿಳಾ ಮಂಡಳಿ ಇದರ ಅಧ್ಯಕ್ಷೆ ಶ್ರೀಮತಿ ಶ್ವೇತಾ ಕಿರಣ್ ಮಹಿಳಾ ಮಂಡಳಿಯ ಮಾಜಿ ಅಧ್ಯಕ್ಷೆ ಶ್ರೀಮತಿ ಶೋಭಾ ಶೇಖರ್ ಶೆಟ್ಟಿ ವ್ಯಾಯಾಮ ಶಾಲೆಯ ಮಾಜಿ ಅಧ್ಯಕ್ಷರುಗಳಾದ ಎತರಾಜ್ ಜೇನವಾ ದೊಡ್ಡಮನೆ ರಾಜೇಶ್ ಕೊಟ್ಟಾರಿ ಸತೀಶ್ ಕುದ್ರು ತಲಪಾಡಿ ಅವರುಗಳು ಭಾಗವಹಿಸಿದ್ದಾರೆ ಈಗ ನಮ್ಮ ದೇಶದಲ್ಲಿ ಬೇರೆ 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 ಜಾತಿ ವರ್ಗ ಬೇರೆ ಬೇರೆ ಭಾಷೆಗಳಲ್ಲಿ ಇರುವಂತಹ ಈ ದೇಶದಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಪ್ರೀತಿ ವಿಶ್ವಾಸ ಸಹಬಾಳುವೆಯಿಂದ ನಡೆದುಕೊಂಡರೆ ನಾವು ಈ ದೇಶವನ್ನು ಅಭಿವೃದ್ಧಿಗೆ ಕೊಂಡೋಗ್ಬೋದು ಈಗಾಗಲೇ ನಮ್ಮ ದೇಶ ತುಂಬಾ ಅಭಿವೃದ್ಧಿಯಲ್ಲಿದೆ ನಾವು ದೇಶದಕ್ತರಾಗಬೇಕು ಅದೇ ನಮ್ಮ ದೇಶದ ಪ್ರೀತಿ ನಾವು ಇವತ್ತು ಈ ಒಂದು ಸ್ವಾತಂತ್ರ್ಯಗೋಸ ಹೋರಾಡಿದಂಥ ಮಹಾನ್ ವ್ಯಕ್ತಿಗಳನ್ನು ನಾವು ಯೋಚಿಸಬೇಕು ನಾವು ಈ ದೇಶಕ್ಕೆ ದೇಶ ಪ್ರೇಮ ಎಂಬುದನ್ನು ಯಾವ ರೀತಿ ತೋರಿಸಿಕೊಡಬೇಕಾಗಿದೆ ಅಂದರೆ ಈ ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಮುಂದೆ ಕೊಂಡು ಹೋಗೋದು ನಮ್ಮಿಂದ ಏನು ಮಾಡಬಹುದು ಎಂಬ ಒಂದು ಚಿಂತನೆ ಅದೊಂದು ನಿಜವಾದಂತಹ ದೇಶ ಪ್ರೇಮ ನಾವು ನಡೆದುಕೊಂಡು ಹೋಗುತ್ತಿರುವಾಗ ಒಂದು ಕಟ್ಟಿ ಕಲ್ಲು ಅಥವಾ ಏನಾದರೂ ಮಾರುಕಟ್ಟೆ ಬದಿಯದಿದ್ದರೆ ಅದನ್ನು ತೆಗೆದು ಒಂದು ರೋಡ್ ಸೈಡಿಗೆ ಹಾಕಿದೇ ನಿಜವಾದಂತಹ ದೇಶ ಪ್ರೇಮ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ ನಾನು ಅಧಿಕವಾಗಿ ಏನಾದರೂ ಮಾತಾಡೋದಿಲ್ಲ ಹೆಚ್ಚಾಗಿ ಏನಾದರೂ ಮಾತು ಮಾತಾಡುವುದಿಲ್ಲ ವ್ಯಾಯಾಮ ಶಾಲೆ ವ್ಯುಮನ್ ಹೆಲ್ಪ ಅಸೋಸಿಯೇಷನ್ ಜಂಟಿಯಾಗಿ ನಡೆಸುತ್ತಿರುವಂತಹ ಈ ಕಾರ್ಯಕ್ರಮ ನಮ್ಮ ಸಹೋದರತೆ ನಮ್ಮ ಬಾಂಧವ್ಯ ನಮ್ಮ ಸ್ನೇಹ ಇದನ್ನು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾಗಿ ಇದೇ ರೀತಿ ಎಲ್ಲ ವರ್ಷವೂ ನಾವು ನಡೆಸಿಕೊಂಡು ಹೋಗುವ ನಮ್ಮ ಸಹೋದರತೆ ಇಲ್ಲಿ ಇದೇ ರೀತಿ ಮುಂದುವರಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ನಮ್ಮದ ಶುಭಾಶಯಗಳು ಅದೇ ರೀತಿ ಇವತ್ತು ಹಿರಿಯರಾಗಿ ನಮ್ಮ ದೇಶ ಸೇವೆಗಿಂತಹ ಮಾಧವ ಶೆಟ್ಟಿ ಕ್ಯಾಪ್ಟನ್ ಮಾಧವ ಶೆಟ್ಟಿ ಅವರು ಇವತ್ತು ಧ್ವಜಾರೋಹಣ ಮಾಡಲಿಕ್ಕೆ ಅವರ ಜೊತೆ ಸೇರಿಕೊಂಡು ನಾವು ಅವರ ಅದ ಪಾಲ್ಗಾರಿಕೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ಸ್ವಾಮಿ ಶ್ರೀ ವೀರಾಂಜನೆ ವ್ಯಾಮ್ಸಾಲಿ ಅವರಿಗೂ ಧನ್ಯವಾದವನ್ನು ಸಲ್ಲಿಸುತ್ತಾ ನಾವು ಸ್ವತಂತ್ರ ಸಿಕ್ಕಿ ಸುಮಾರು ಎಪ್ಪತ್ತ ಒಂಬತ್ತು ವರ್ಷ ಕಳೆದು ನಾವು ಏನು ಸಾಧಿಸಿದ್ದೇವೆ ಅಂತ ಹೇಳಿದ್ರೆ ನಾವು ಎಷ್ಟರ ಮಟ್ಟಿಗೆ ಬೆಳೆದಿದ್ದೇವೆ ಅಂತ ಹೇಳಿದ್ರೆ ಇವತ್ತು ಈದ್ಗಾ ಜವಾ ಅಂತ ಹೇಳ್ತಾರಲ್ಲ ಅದೇ ತರ ನಮ್ಮ ದೇಶದ ನಮ್ಮ ದೇಶವನ್ನು ದುಷ್ಟ ಶಕ್ತಿಯಿಂದ ದುಷ್ಟ ದೃಷ್ಟಿಯಿಂದ ನೋಡುವಂತಹ ಪಾಕಿಸ್ತಾನಕ್ಕೆ ಸರಿಯಾದ ಉತ್ತರ ಕೊಟ್ಟಂತಹ ಶ್ರೀಮಂತ ನರೇಂದ್ರ ಮೋದಿ ಅವರಿಗೆ ಪ್ರಥಮವಾಗಿ ಧನ್ಯವಾದ ಸಲ್ಲಿಸುತ್ತಾ ಿದೆ ಅದನ್ನು ನಾವು ತೋರಿಸ್ಕೊಳ್ತಾ ಬಂದಿದ್ದೇವೆ ಹಿಂದೂ ಆಗ್ಲಿ ಮುಸ್ಲಿಂ ಆಗಲಿ ಯಾರೇ ಆಗಲಿ ಒಂದೇ ತಾಯಿಯಂತ ಅಂತ ಮಕ್ಕಳ ಹಾಗೆ ನಾವು ಜೀವನ ಮಾಡ್ತೀವಿ ಅಂತ ತೋರಿಸಿಕೊಟ್ಟು ಮುಂದಕ್ಕೆ ಎಲ್ರಿಗೂ ಒಂದು ಮಾರ್ಗದರ್ಶಕ ಆಗ್ಲಿ ಅದೇ ರೀತಿ ಮಕ್ಕಳಿಗೆ ಚಿನ್ನ ಚಿನ್ನ ಚಿಕ್ಕ ಮಕ್ಕಳಿದ್ದಾರೆ ಅವರಿಗೊಂದು ಸಣ್ಣ ಸಂದೇಶವನ್ನು ಹೇಳಲಿಕ್ಕೆ ನಾನು ಇಚ್ಛೆ ಈ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಲಪಾಡಿ ಪಟ್ಟಣ ಪ್ರೌಢಶಾಲೆಯಲ್ಲಿ ಅತಿ ಹೆಚ್ಚಿನ ಅಂಕ ಗಳಿಸಿದ ಸಫಿಯತ್ ಫಜೀಲಾ ಹಾಗೂ ಕೆಸಿನಗರ ಫಲಾ ಪ್ರೌಢಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಕತಿಜಿತ್ ತಂಜಿ ಅವರುಗಳನ್ನು ಗೌರವಿಸಲಾಯಿತು ಕಾರ್ಯಕ್ರಮವನ್ನು ತಲಪಾಡಿ ವ್ಯಾಯಾಮಶಾಲೆಯ ಮಾಜಿ ಅಧ್ಯಕ್ಷರಾದ ವಸಂತ ದೇವಾಡಿಗ ನಿರ್ವಹಿಸಿ ವಂದನಾರ್ಪಣೆ ಇತ್ತರು